ಮಕ್ಕಳೇ, ಇವತ್ತು ನಾನು ಆನೆಯ ತೂಕ ಎನ್ನೋ ಕತೆ ಹೇಳ್ತೀನಿ.
ಆ ಆನೆನ ಹೇಗೆ ತೂಕ ಮಾಡೋದು?
ಅಯ್ಯೋ, ಇದನ್ ತೂಗೋಕೆ ಎಷ್ಟೊಂದು ವೇಯಿಂಗ್ ಮಿಷಿನ್ ಬೇಕಾಗುತ್ತೆ ಅಲ್ವಾ?
ಅದ್ರ ಮೇಲೆ ನಿಂತ್ರೆ ವೇಯಿಂಗ್ ಮಷೀನೇ ಪುಡ್ಪುಡಿ ಆಗುತ್ತೆ ಅಲ್ವಾ?
<laughs> ತಡೀರಿ ಮಕ್ಕಳೇ, ಚಾರುಮತಿ ಎನ್ನೋ ಜಾಣ ಮಹಿಳೆ ಆನೆಯನ್ನು ತೂಗಿ ತೋರಿಸ್ತಾಳೆ.
ಹೌದಾ? ಹೇಗೆ?
ಅದನ್ನೇ ಹೇಳ್ತೀನೀಗ. ಅವಂತಿಕಾ ನಗರದ ರಾಜ ಭೂಸೇನನಾಗಿದ್ದ. ರಾಜ ಭೂಸೇನ ವಿಚಿತ್ರ ಸ್ವಭಾವದವನಾಗಿದ್ದ. ಕೆಲವೊಂದು ಸಲ ಎಲ್ಲರ ಜೊತೆ ಬಹಳ ಸಹಜವಾಗಿರ್ತಿದ್ದ. ಇನ್ನು ಕೆಲವೊಮ್ಮೆ ವಿಚಿತ್ರ ಆದೇಶಗಳನ್ನು ಹೊರಡಿಸ್ತಾ ಇದ್ದ. ಆ ಆದೇಶವನ್ನು ಪೂರ್ಣ ಮಾಡೋಕ್ಕೆ ಸಾಧ್ಯ ಆಗದೇ ಇದ್ದರೆ ಅವರಿಗೆ ಕಠಿಣ ಶಿಕ್ಷೆ ಕಾದಿರ್ತಿತ್ತು. ಅದಕ್ಕೆ ಅಂತಃಪುರದ ರಾಣಿಯರೂ ಹೊರತಾಗಿರಲಿಲ್ಲ. ಹಾಗಾಗಿ ರಾಣಿ ವಾಸ್ತವರು, ಆಸ್ಥಾನದವರು ರಾಜನ ಜೊತೆ ಇರಬೇಕಾದ್ರೆ ಕೆಂಡದ ಮೇಲೆ ನಿಂತಾಗೆ ಚಡಪಡಿಸ್ತಾ ಇದ್ರು. ಯಾವ ಕ್ಷಣದಲ್ಲಿ ಎಂಥ ಆದೇಶ ಬರುತ್ತೋ, ಎಂಥ ಶಿಕ್ಷೆ ಕಾದಿದೆಯೋ ಅಂತ ಅವರೆಲ್ಲ ಭಯದಿಂದ ಇರ್ತಿದ್ರು. ಅದೊಂದಿನ ರಾಜ ಭೂಸೇನ ತನ್ನ ಸೈನ್ಯದ ದಕ್ಷತೆಯನ್ನು ನೋಡೋಕ್ಕೆ ಬಯಸ್ತಾನೆ. ತನ್ನ ಮಂತ್ರಿಯೊಂದಿಗೆ ಮೊದಲು ಅಶ್ವಸೇನೆಯ ದಕ್ಷತೆ ನೋಡೋಕ್ಕೆ ಹೊರಟ. ಪರಿಚಾರಕರು ಕುದುರೆ ಲಾಯದಲ್ಲಿ ನೂರಾರು ಅಶ್ವಗಳ ಸೇವೆಯಲ್ಲಿ ತೊಡ್ಕೊಂಡಿದ್ರು. ಕುದುರೆಗಳೆಲ್ಲ ಯುದ್ಧಕ್ಕೆ ಯೋಗ್ಯವಾಗಿ ದಷ್ಟಪುಷ್ಟವಾಗಿದ್ವು. ರಾಜ ಕುದುರೆಗಳ ಮೈಯನ್ನು ತಡವಿ ಸಂತುಷ್ಟನಾಗಿ ಮುನ್ನಡೀತಾನೆ. ಅಶ್ವಸೇನಾಪತಿ ಮತ್ತು ಪರಿಚಾರಕರು ಅಬ್ಬಾ ಗೆದ್ವಿ ಅಂತ ದೊಡ್ಡದಾಗಿ ಉಸಿರು ಬಿಡ್ತಾರೆ. ಮುಂದೆ ಬಂದಂತಹ ರಾಜ ಭೂಸೇನ ಆನೆಗಳ ಪಡೆಯತ್ತ ನಡೀತಾನೆ. ಆನೆಯ ಸೇನೆಯ ದಳಪತಿ ಗಜಸೇನನಾಗಿದ್ದ. ಸ್ವಯಂ ಮಹಾರಾಜರೇ ಇತ್ತ ಬರ್ತಾ ಇರೋದನ್ನು ನೋಡಿದ ಗಜಸೇನ ಅಯ್ಯೋ ಇನ್ನೇನು ಕಾದಿದೆಯೋ ಅನ್ನೋ ಆತಂಕಕ್ಕೆ ಒಳಗಾಗ್ತಾನೆ. ಅರಸ ಬಂದು ಆನೆಗಳನ್ನು ವೀಕ್ಷಿಸ್ತಾನೆ. ಎಲ್ಲವೂ ತಮ್ಮ ಮುಂದೆ ಹಾಕಿದ ಮೇವನ್ನು ಸೊಂಡ್ಲಿನಿಂದ ಬಾಯಿಗೆ ತೂರಿಸ್ಕೊಳ್ತಾ ತಮ್ಮ ಕಿರುಗಣ್ಣಿಂದ ಅವರತ್ತ ದೃಷ್ಟಿ ಬೀರ್ತಾ ಇದ್ವು. ಆಗ ಅರಸನಿಗೆ ಇದ್ದಕ್ಕಿದ್ದ ಹಾಗೆ ಆನೆಯ ಬೃಹದಾಕೃತಿಯ ಮೇಲೆ ಗಮನ ಹರಿಯುತ್ತೆ. ಆನೆಗಳ ಆಕೃತಿ ಎಷ್ಟು ದೊಡ್ಡದಲ್ವೇ, ಅವುಗಳ ತೂಕ ಎಷ್ಟಿರ್ಬೋದು ಎನ್ನೋ ಪ್ರಶ್ನೆ ಅವನ ಮನಸ್ಸಿನಲ್ಲಿ ಮೂಡುತ್ತೆ. ಸರಿ, ಕೂಡಲೇ ಆತ ಗಜಸೇನಿಗೆ ಆಜ್ಞಾಪಿಸ್ತಾನೆ. ಗಜಸೇನ, ನನಗೆ ಈ ಆನೆಯ ತೂಕ ಎಷ್ಟು ಅನ್ನೋದನ್ನು ತಿಳಿಯಬೇಕಾಗಿದೆ. ನಾಳೆ ಸಂಜೆಯ ಒಳಗೆ ನೀನು ಆನೆಯ ತೂಕ ಎಷ್ಟು ಎಂದು ತಿಳಿಸ್ತಿದ್ರೆ ನಿನ್ನನ್ನು ಗಲಿಗೆರಿಸಿ ಬಿಡ್ತೇನೆ ಅಂತ ಹೇಳ್ದ.
ರಾಜನ ಮಾತನ್ನು ಕೇಳಿ ಸಿಡಲ್ ಬಡ್ದ ಹಾಗೆ ಗಜಸೇನ ತರ್ತರಾ ನಡುಗ್ಬಿಟ್ಟ. ಪ್ರಭುಗಳೇ ಪ್ರಭುಗಳೇ ಅಂತ ತೊದಲಿದ.
ಆ ಭೂಸೇನ ರಾಜ ಒಬ್ಬ ಹುಚ್ಚು ರಾಜ ಇರ್ಬೇಕು.
ಇಷ್ಟ್ ಸಣ್ಣ ವಿಷಯಕ್ಕೆ ಗಲ್ಲಿಗೇರಿಸ್ತಾರ?
ಇರ್ತಾರೆ ಮಕ್ಕಳೇ, ಇಂಥ ತಲೆ ತಿರ್ಕ್ ಜನರು ಇರ್ತಾರೆ. ಈ ರಾಜನು ಇಂಥ ತಲೆ ತಿರ್ಕ್ ರಾಜರಲ್ಲಿ ಒಬ್ಬ ಆಗಿದ್ದ. ಮುಂದೇನಾಯಿತು ಗೊತ್ತಾ? ಅರಸ ಭೂಸೇನ, ಏನು ಹೇಳಕ್ಕೆ ಹೊರಟಿದ್ಯಾ ಗಜಸೇನ? ಅರಸನ ಮಾತಿಗೆ ಎದುರಾಡುವಷ್ಟು ಉದ್ದಟತನವೇ ನಿನ್ನದು? ಹೇಳ್ದಷ್ಟು ಮಾಡು, ಇಲ್ಲ ಗಲ್ಲಿಗೇರು, ಇನ್ನೂ ಎರಡು ಮಾತಿಲ್ಲ ಅಂತ ದಪ ದಪ ಹೆಜ್ಜೆ ಹಾಕ್ತಾ ಹೋಗೇ ಬಿಟ್ಟ. ಮಂತ್ರಿ ಅರಸನ ಹಿಂದೆ ಹಿಂದೆ ಓಡ್ದ. ಗಜಸೇನ ಗರ ಬಡ್ದವ್ರ ಹಾಗೆ ಹಾಗೆ ಅಲ್ಲೇ ನಿಂತ್ಬಿಟ್ಟ. ನಾನು ಅಂದ್ಕೊಂಡ ಹಾಗೆ ಅನಾಹುತ ನಡೆದೇ ಬಿಡ್ತು. ಆನೆಯ ತೂಕ ಬೇಕಂತೆ. ಆನೆಯನ್ನು ತೂಗೋದಾದರೂ ಹೇಗೆ? ಅದೇನು ಆಡಿನ ಮರಿಯೇ ತೂಗೋಕ್ಕೆ? ನಾನೀಗ ನನ್ನ ಕತ್ತನ್ನು ಉರುಳಿಗೆ ಒಡ್ಡಬೇಕಾದಂತಹ ಪರಿಸ್ಥಿತಿ ಬಂತಲ್ಲ ಅಂತ ಆತ ಮರುಗ್ತಾನೆ. ಅದೇ ಚಿಂತೆಯಲ್ಲಿ ಮನೆಗೆ ಬಂದು ಮುಸು ಕೇಳ್ದು ಮಲಗಿಬಿಡ್ತಾನೆ. ಹೆಂಡತಿ ಚಾರುಮತಿ ಗಂಡ ಬಂದು ಒಂದೂ ಮಾತಾಡದೆ ಮಲಗಿದ್ದನ್ನು ನೋಡಿ, ತಲೆನೋವಿರಬೇಕು, ಮಲಗಲಿ, ವಿಶ್ರಾಂತಿ ಪಡೀಲಿ, ಸರಿ ಹೋಗುತ್ತೆ ಅಂತ ಸುಮ್ಮನಾದ್ಲು. ಚಾರುಮತಿ ಮಧ್ಯಾಹ್ನ ಊಟಕ್ಕೆ ಅಂತ ಗಂಡನ್ನ ಕರೀತಾಳೆ. ಗಜಸೇನ ಊಟ ನನಗೆ ಬೇಡ ಅಂತಂದ. ಚಾರುಮತಿಗೆ ಆಶ್ಚರ್ಯವಾಗತ್ತೆ. ಪತಿ ಭೋಜನ ಪ್ರಿಯನಾಗಿದ್ದ, ಏನಾದರೂ ಊಟ ಮಾತ್ರ ಬಿಡ್ತಿರ್ಲಿಲ್ಲ. ಅವಳು ಅನುನಯದಿಂದ ಅವನ ಹತ್ರ ಬಂದು, ಏನಾಯ್ತು ರೀ, ಯಾಕೆ ಹೀಗೆ ಮಲ್ಕೊಂಡಿದ್ದೀರಾ ಅಂತ ವಿಚಾರಿಸಿದ್ಲು. ಗಜಸೇನಿಗೆ ತಲೆ ಚಿಟ್ಟು ಹಿಡಿದು ಹೋಗಿತ್ತು. ಪತ್ನಿ ಕೇಳಿದಾಕ್ಷಣ ಎಲ್ಲ ಕಥೆಯನ್ನು ಹೇಳ್ತಾನೆ. ಅರಸನ ಆದೇಶ ನೆರವೇರಿಸಬೇಕು, ಇಲ್ದಿದ್ರೆ ಗಲ್ಲಿಗೆ ಕತ್ತನ್ನು ನೀಡಬೇಕು, ಎರಡೇ ದಾರಿ ಇರೋದು ನಮಗೆ ಅಂತ ದುಃಖಿತನಾಗಿ ಹೇಳ್ತಾನೆ. ಈ ಮಾತನ್ನು ಕೇಳಿ ಚಾರುಮತಿ ಕೂಡ ಹೌಹಾರ್ಬಿಡ್ತಾಳೆ. ರಾಜನ ಆದೇಶ ಕೇಳಿ ಅವಳಿಗೆ ಚಿಂತೆ ಆಗುತ್ತೆ. ಆದರೆ ಚಾರುಮತಿ ಧೈರ್ಯವಂತೆ, ಚಾಣಾಕ್ಷಮತಿ. ಬಿಡಿ ಬಿಡಿ, ಗಲ್ಲಿಗೇರುವ ಮಾತನ್ನು ಆಡಬೇಡಿ, ಏನಾದರೂ ಒಂದು ದಾರಿ ಹುಡ್ಕೋಣ ಅಂತ ಅವನನ್ನು ಸಂತೈಸಿ ಉಣಬಡಿಸ್ತಾಳೆ.
ಚಾರುಮತಿ ಏನ್ ಉಪಾಯ ಹೂಡ್ತಾಳೆ ಪೊನ್ನಜ್ಜಿ?
ಗಂಡನಲ್ಲಿ ಧೈರ್ಯವನ್ನೇನೋ ತುಂಬಿದ್ಲು ಚಾರುಮತಿ. ಆದರೆ ಆನೆಯನ್ನು ತೂಗೋದು ಹೇಗೆ ಅನ್ನೋದು ಅವಳಿಗೂ ಹೊಳಿಲಿಲ್ಲ. ಅವಳು ಜಗಲಿ ಮೇಲೆ ಚಿಂತೆ ಮಾಡ್ತಾ ಕೂತಿದ್ಲು. ಜಗಲಿಯ ಕೆಳಗೆ ಅವಳ ಮಕ್ಕಳಿಬ್ಬರು ನೀರಿನ ತೊಟ್ಟಿಯ ಹತ್ರ ಆಟ ಆಡ್ತಾ ಇದ್ರು. ಮಗ ಕಾಗದದ ಒಂದು ದೊಡ್ಡ ದೋಣಿಯೊಂದನ್ನು ಮಾಡಿ ತೊಟ್ಟಿಯ ನೀರಿನಲ್ಲಿ ತೇಲಿಬಿಟ್ಟ. ಅದು ತೇಲ್ತಾ ತೇಲ್ತಾ ಮುಂದೆ ಹೋಯ್ತು. ಮಕ್ಕಳಿಬ್ಬರು ಚಪ್ಪಾಳೆ ತಟ್ಟಿ ನಕ್ಕರು.
ಮಗಳು ಹೂವು, ಎಲೆ, ಪುಟ್ ಪುಟ್ ಕಲ್ಲುಗಳನ್ನು ತಂದು ಕಾಗದದ ದೋಣಿಯಲ್ಲಿ ಇಟ್ಟು ಮಗನಿಗೆ, ಎಲೈ ನಾವಿಕನೇ, ನನ್ನ ಈ ಸಾಮಾನುಗಳನ್ನು ಆ ತೀರಕ್ಕೆ ತೆಗೆದುಕೊಂಡು ಹೋಗು, ತೆಗೆದುಕೋ ಕಾಸು ಅಂತ ಕಲ್ಲನ್ನೇ ಕಾಸಾಗಿ ಕೊಡ್ತಾಳೆ. ಅವರು ನಾವಿಕನ ಮತ್ತು ಹೊಳೆ ದಾಟುವ ಊರ ಜನರ ಆಟ ಆಡ್ತಾ ಇದ್ರು. ಕಾಗದದ ದೋಣಿ ಕಲ್ಲು, ಹೂವು, ಎಲೆಗಳಿಂದ ತುಸು ಭಾರವಾಗಿ ನೀರೊಳಗೆ ಸ್ವಲ್ಪ ಮುಳುಗಿ ಹಾಗೆ ತೇಲತ್ತೆ. ಚಾರುಮತಿಗೆ ಥಟ್ಟಂತ ತನ್ನ ಸಮಸ್ಯೆಗೆ ಒಂದು ಉಪಾಯ ಹೊಳೆಯುತ್ತೆ. ಅವಳು ಓಡೋಡಿ ಬಂದು ತನ್ನ ಗಂಡನಿಗೆ ಹೇಳ್ತಾಳೆ, ನೀವಿನ್ನೂ ಚಿಂತೆ ಮಾಡಬೇಡಿ, ನಿಮ್ಮ ಸಮಸ್ಯೆಗೆ ನಾನೊಂದು ಪರಿಹಾರ ಹುಡುಕಿದ್ದೀನಿ, ನಿಮ್ಮ ಆನೆಯನ್ನು ನದಿಯ ದಡಕ್ಕೆ ತನ್ನಿ ಅಂತ ಹೇಳಿದ್ಲು. ಏನು ಏನು ಮಾಡ್ತೀಯ ನೀನು ಅಂತ ಪತಿ ಆತುರ ಆತುರವಾಗಿ ಕೇಳ್ತಾನೆ. ಅದೆಲ್ಲ ಆಮೇಲೆ ಹೇಳ್ತೀನಿ, ಈಗ ನಾನು ಹೇಳ್ದಷ್ಟು ಮಾಡಿ ಅಂತ ಚಾರುಮತಿ ಹೇಳಿದ್ಲು. ಗಜಸೇನ ಹಾಗೆ ಮಾಡ್ದ. ಅಲ್ಲೊಂದು ದೊಡ್ಡ ದೋಣಿಯ ಜೊತೆಗೆ ನಾವಿಕ ಒಬ್ಬ ಇದ್ದ. ನದಿಯ ಈ ದಡದಿಂದ ಆ ದಡಕ್ಕೆ ಜನರನ್ನು ಅವರ ಸಾಮಾನುಗಳನ್ನು ಒಯ್ಯೋದು ಅವನ ಕಾಯಕವಾಗಿತ್ತು, ಅಂದರೆ ಕೆಲಸವಾಗಿತ್ತು. ಚಾರುಮತಿ ನಾವಿಕನಿಗೆ ಹೇಳ್ತಾಳೆ, ನೋಡಪ್ಪ, ರಾಜಾಜ್ಞೆ ಆಗಿದೆ, ನಾವೀಗ ಆನೆಯನ್ನು ತೂಗಬೇಕಾಗಿದೆ. ಮೊದಲು ನೀವು ದೋಣಿಯನ್ನು ನೀರಿನಲ್ಲಿ ನಿಲ್ಲಿಸಿ ನೀರಿನ ಮಟ್ಟವನ್ನು ಗುರ್ತು ಮಾಡ್ಕೊಳ್ಳಿ ಅಂತ ಹೇಳಿದ್ಲು. ನಾವಿಕ ರಾಜಾಜ್ಞೆ ಅಂತ ಕೇಳಿದ ತಕ್ಷಣ ಚಾರುಮತಿ ಹೇಗೆ ಹೇಳ್ತಾಳೋ ಹಾಗೆ ಮಾಡ್ದ. ನಂತರ ಆನೆಯನ್ನು ಕಷ್ಟಪಟ್ಟು ಎಲ್ಲರೂ ಸೇರಿ ದೋಣಿಯ ಮಧ್ಯದಲ್ಲಿ ಅದನ್ನು ನಿಲ್ಲಿಸ್ತಾರೆ. ಈಗ ದೋಣಿ ಮತ್ತಷ್ಟು ಮುಳುಗುತ್ತೆ ನೀರಲ್ಲಿ. ಚಾರುಮತಿ ಪುನಃ ನೀರಿನ ಮಟ್ಟವನ್ನು ಗುರುತಿಸಿಕೊಳ್ಳೋಕ್ಕೆ ಹೇಳ್ತಾಳೆ. ನಂತರ ದೋಣಿಯನ್ನು ದಡಕ್ಕೆ ತಂದು ಮೊದಲ ಗುರುತಿಗೆ ಮರಳನ್ನು ತುಂಬ್ತಾರೆ. ಆ ಮರಳನ್ನು ತೂಗ್ಲಾಗತ್ತೆ. ಪುನಃ ಎರಡನೇ ಮಟ್ಟಕ್ಕೆ ಮರಳನ್ನು ತುಂಬಿ ಮತ್ತೆ ಪುನಃ ತೂಕ ಮಾಡಲಾಗತ್ತೆ. ಎರಡನೇ ತೂಕದಲ್ಲಿ ಮೊದಲ ತೂಕವನ್ನು ಕಳೆದು ಬಂದಿದ್ದೇ ಆನೆಯ ತೂಕ ಅಂತ ಹೇಳಿದ್ಲು ಚಾರುಮತಿ. ಇವಳು ಏನು ಮಾಡ್ತಾಳೋ ಅಂತ ನೋಡ್ತಾ ಇದ್ದ ಗಜಸೇನ ಮತ್ತು ನಾವಿಕ ಇವಳ ಚತುರತೆಯನ್ನು ನೋಡಿ ಮೂಗ್ ಮೇಲೆ ಬೆರಳಿಟ್ರು. ಗಜಸೇನ ಹರುಷದಿಂದ ರಾಜ ಭೂಸೇನ ಹತ್ರ ಬಂದು ಆನೆಯ ತೂಕದ ಲೆಕ್ಕವನ್ನು ಹೇಳ್ತಾನೆ. ಅರಸ ಚಕಿತನಾಗಿ, ಹೇಗೆ ತೂಗದೆ ಆ ಆನೆಯ ತೂಕವನ್ನು ಅಂತ ಕೇಳ್ದ. ಗಜಸೇನ ತನ್ನ ಹೆಂಡತಿಯ ಚತುರ ಉಪಾಯವನ್ನು ತಿಳಿಸ್ತಾನೆ. ಪ್ರಸನ್ನನಾದ ಭೂಸೇನ ಚಾರುಮತಿಯನ್ನು ಕರೆಯಿಸಿ ಕೈತುಂಬ ಪಾರಿತೋಷಕವನ್ನು ಕೊಟ್ಟು ಕಳಿಸ್ತಾನೆ. ಬದುಕಿದೆಯಾ ಬಡಜೀವಿ ಎನ್ನೋ ಹಾಗೆ ಗಜಸೇನ ನಿರಾಳನಾಗಿ ಉಸಿರನ್ನು ಬಿಟ್ಟ. ಮಡದಿಯನ ಬಾಯಿ ತುಂಬ ಹೊಗಳ್ತಾನೆ. ಇಬ್ಬರೂ ಸಂತೋಷದಿಂದ ಮನೆಗೆ ಮರಳುತ್ತಾರೆ.
ವರೇವಾ, ಚಾರುಮತಿ ಒಳ್ಳೆ ಉಪಾಯ ಕಂಡಿಡ್ಲು.
ಹೌದು, ಕಷ್ಟಕಾಲದಲ್ಲಿ ಧೃತಿಗೆಡದೆ ಧೈರ್ಯ ತಂದ್ಕೊಂಡ್ರೆ ದಾರಿ ತಾನಾಗೇ ಕಾಣ್ಸುತ್ತೆ ಅಲ್ವಾ ಪೊನ್ನಜ್ಜಿ?
ಹ್ಞೂ ಮಕ್ಕಳೇ, ನನ್ನ ಚಾನಲನ್ನು ಲೈಕ್ ಮಾಡಿ ಹಾಗೂ ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು.